ಹಾಯ್ ಫ್ರೆಂಡ್ಸ್, ಸೂರ್ಯ ಕುಕ್ಕಾಕತ್ತದ ಮೇಲೆ, ಸೂರ್ಯನ ಬೆಳಕು. ಸೊ ಹಾಯ್ ಸೊ ಫ್ರೆಂಡ್ಸ್, ನಾನು ಮ್ಯಾಲಿದ್ದೀನಿ ಇವತ್ತು. ನನ್ನ ತರಕಾರಿ ತೋಟ ತೋರಿಸ್ತೀನಿ. ಅದ್ರ ಜೊತೆಗೆ ನಾನು ನಿಮ್ಗೆ ಹಾರ್ವೆಸ್ಟ್ ಮಾಡೋಣ. ಇವತ್ತು ಎಷ್ಟು ಬರುತ್ತೆ ಅಷ್ಟನ್ನು ನಾನು ತೆಗಿತೀನಿ. ಸೊ ಮಳೆ ಅಬ್ಬರ ಎಲ್ಲ ಕಮ್ಮಿ ಆಗ್ಯದ, ಮಳೆ ಎಲ್ಲ ಹೋಗ್ಯದ. ಹಾಂ, ಸೊ ನಂದು ನನ್ನ ಕಣ್ಣು ಭಾಳ ಕುಗ್ಗಾಕತ್ತ ಬಿಸಿಲಿಗೆ, ಡೈರೆಕ್ಟ್ ಬಿಸಿಲಾಗೈತೆ. ಸೊ ತೋರಿಸ್ತೀನಿ ನಾನು ನಿಮ್ಗೆ ನನ್ನ ತೋಟ. ಅದ್ರ ಜೊತೆಗೆ ಫ್ರೆಂಡ್ಸ್, ಇವತ್ತೇನೆಲ್ಲ ನಂದು ತರಕಾರಿ ಬೆಳೆದೀನಿ ನಾನು ಅದರದ್ದೆಲ್ಲ ಹಾರ್ವೆಸ್ಟ್ ಮಾಡ್ತೀನಿ. ಸೊ ಅದ್ರದ್ದು ಒಂದು ಸತಿ ವಿಡಿಯೋ ಶೇರ್ ಮಾಡಕತ್ತೀನಿ. ಸೊ ಬೆಳಗ್ಗೆ ಇವಾಗಿನೂ ಟೈಮು ಒಂಬತ್ತು ಗಂಟೆ ಆಗೈತೆ. ಸೊ ತರಕಾರಿ ತೊಗೊಳೋದ್ರ ಜೊತೆಗೆ ನಿಮ್ಮ ಜೊತೆಗೆ ಒಂದು ಸ್ವಲ್ಪ ಮಾತಾಡ್ತೀನಿ. ಸೊ ಫ್ರೆಂಡ್ಸ್, ಹಿಂಗೆ ಮಾಡಿದರೆ ಮುಖ ಕಾಣಿಸೋಲ್ದು. ಸೊ ನೋಡ್ರಿ, ಇಲ್ಲೇನೋ ಸೀಸನ್ ಮುಗೀತಲ್ಲ, ಗಿಡಗಳ ಅವಸ್ಥೆ ಹೆಂಗಾಗ್ಯದಂತ. ಸೊ ಒಂದು ಸ್ವಲ್ಪ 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 ತೆಗಿತೀನಿ, ಸ್ವಲ್ಪ ಸ್ವಲ್ಪ ಇಡ್ತೀನಿ. ಸೊ ನೋಡಮ್ಮ ಎಷ್ಟೆಲ್ಲ ತೆಗಿಬೋದು, ಏನೆಲ್ಲ ಇಡ್ಬೋದು ಅಂತ. ಹಿಂಗೆ ಒಂದು ಸ್ವಲ್ಪ ಹಾರ್ವೆಸ್ಟ್ ಮಾಡೋಣ ಅಂತ. ಸೊ ಓಕೆ ಫ್ರೆಂಡ್ಸ್, ಹಿಂದಿನ ಕ್ಯಾಮ್ರಾನಾಗ. ಸೊ ಫ್ರೆಂಡ್ಸ್, ಈ ಕಡೆಯಿಂದ ನಾನು ಫಸ್ಟಿಗೆ ಹೂವು ಕಟ್ಕೊಳ್ಳೋಣ ಅಂತ ವಿಚಾರ ಮಾಡಕತ್ತೀನಿ. ಸೊ ಹೂವನ್ನು ಭಾಳ ಆಗ್ಯಾವ, ಒಂದಿಷ್ಟು ಹೂವನ್ನು ಕಟ್ಕೋತೀನಿ. ಅದ್ರ ಜೊತೆಗೆ ತರಕಾರಿಯನ್ನು ಯಾವ ರೀತಿ ಬೆಳಿಬೋದು ಅಂತ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಸೊ ಫ್ರೆಂಡ್ಸ್, ವೀಡಿಯೋನ ಫುಲ್ ನೋಡಿರಿ, ಆದಷ್ಟು ಸ್ಕಿಪ್ ಮಾಡದೆ ನೋಡಿ. ಆಮೇಲೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮತ್ತು ನನ್ನ ವೀಡಿಯೋ ಶೇರ್ ಮಾಡಿರಿ ನಿಮ್ಗೆ ಇಷ್ಟ ಆದರೆ. ಮತ್ತು ನಿಮ್ಗೆ ಯಾವೆಲ್ಲ ಸರಳ ವಿಧಾನದಲ್ಲಿ ತಾರಸಿ ತೋಟವನ್ನು ಮಾಡ್ಕೋಬೋದು ಅಂಥೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ನಾನೊಂದು ಸ್ವಲ್ಪ ಹೂವಿನ ಗಿಡಗಳು ಇದಕ್ಕೆ ಲಂಚು ಅದ, ಆಮೇಲೆ ಇಲ್ಲಿ ಅದ ಕಾಕಡ ಹೂವಿನ ಗಿಡ, ಅದು ಸ್ವಲ್ಪ ಹೂ ಬಂದವು ಅದು, ಮತ್ತು ಕನಕಾಂಬ್ರಿ ಭಾಳ ಚಲೋ ಹೂವು ಅರಳ್ಯಾವ. ಅವೆಲ್ಲ ಕಡಿತೀನಿ ಇವತ್ತು ನಾನು. ಕಡ್ಕೊಂಡು ಅದ್ರದ್ದು ಹೂವಿನ ಗಜರ ಮಾಡ್ಕೋತೀನಿ. ಮತ್ತು ಪೂಜಾದ ಸಮಯದಾಗ ನಾನು ಕೆಲವೊಂದು ಹೂವು ಕಟ್ಕೊಂಡು ಹೋಗೀನಿ. ಈಗ ಒಂದೆರಡು ಉಳ್ದಿದ್ದ ದಾಸವಾಳ ಅಷ್ಟೇ ತೊಗೊಂಡು ನಾನು. ಬೆಳಗ್ಗೆನೇ ಪೂಜೆ ಮಾಡ್ಕೊಂಡಲ್ಲ, ಆ ಟೈಮ್ನಾಗ ನಾನು ಆಗಿರೋಂಥ ದಾಸವಾಳ ಹೂಗಳು ಮತ್ತು ಪೂಜೆಗೆ ಕಣ್ಗಿಲ್ ಹೂಗಳನ್ನು ತೊಗೊಂಡು ಹೋಗಿದ್ದೆ. ಇವುಗಳನ್ನು ನಾನು ಹಾಗೆ ಬಿಡ್ತೀನಿ. ಸೊ ಗಿಡ ಚಂದ ಕಾಣಿಸುತ್ತೆ. ಆಮೇಲೆ ಜಾಸ್ತಿ ಆದಾಗ ತೊಗೊಂಡು ಹೋಗಿರ್ತೀನಿ. ಅವು ತೆಗಿಲಿಲ್ಲ ಅಂದ್ರೆ ಅವು ಕೆಳಗೆ ಬಿದ್ದಿರ್ತಾವೆ, ಜಾಸ್ತಿ ಬಿದ್ದು ಬಿದ್ದು ಹಾಳಾಗಿ ಹೋಗ್ತಾವೆ. ಹಾಗಾಗಿ ನಾನು ತೆಗಿತೀನಿ, ಅವನ್ನ ತಗೊಂಡು ತೊಗೋತೀನಿ. ಸೊ ನಾನು ನಿಮಗಿಲ್ಲಿ ತೆಗೆದು ಸ್ವಲ್ಪ ನೋಡೋಣ ಅಂತ. ಆಮೇಲೆ ಸೊ ಫಸ್ಟಿಗೆ ನಾನು ಅಲ್ಲಿ ನಿಮಗೆ ಕಿಚನ್ ಗಾರ್ಡನ್ನ ಹೋಗೋಣ ಅಂತ ಸ್ವಲ್ಪ ಅಲ್ಲಿಂದ ನಾನು ಒಂದಿಷ್ಟು ಇದನ್ನು ಹಾರ್ವೆಸ್ಟ್ ಮಾಡ್ಕೋಬೇಕಂತ ಮಾಡೀನಿ. ಏನೆಲ್ಲ ಆಗಿದ್ವು ಅಂತ. ಆ್ಯಕ್ಚುಲಿ ನಂಗೆ ಮೆಣ್ಸಿನ್ಕಾಯಿ ಬೇಕಾಗಿದ್ವು. ಸೊ ಹಾಗೆ ನಿಮ್ಮ ಜೊತೆ ಮಾತಾಡ್ಕೊಂಡು ಸಹ ತೊಗೊಂಡ್ರಾಯ್ತು ಅಂಥೇಳಿ. ಸೊ ಫ್ರೆಂಡ್ಸ್, ಕಿಚನ್ ಗಾರ್ಡನ್ ಮಾಡ್ಲಿಕ್ಕೆ ಇಷ್ಟ ಇರೋರು ಖರ್ಚಿಲ್ಲದೆ ಯಾವ ರೀತಿ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಸೊ ನಾನು ಇವು ಮೆಣ್ಸಿನ್ಕಾಯಿ ಗಿಡಗಳನ್ನು ಏನು ಬೆಳೆಸಿನಲ್ಲ, ಇವನ್ನ ನಾನು ಈ ಬೆಂಗಳೂರು ಸೈಡ್ ಸಿಗ್ತಾವ ಕೆ ಖಾರ ಮೆಣ್ಸಿನ್ಕಾಯಿ, ಅದು ಮೆಣ್ಸಿನ್ಕಾಯಿ ಅದಾವೆ ಇವು. ಇವು ನೋಡಿರಿ ಮೇಲ್ ಸೈಡ್ ಬೆಳಿತಾವೆ ಎಲ್ಲ ಮೆಣ್ಸಿನ್ಕಾಯಿ ಕೆಳಗೆ ಬರ್ತಾವಲ್ಲ, ಕೆಳಗಿಂದು ಅದಾವೆ ತೋರಿಸ್ತೀನಿ. ಇದು ಮೇಲ್ ಸೈಡ್ ಬೆಳಿತಾವೆ ಇವು ಭಾರ ಖಾರ. ಇದು ನೋಡಿರಿ, ಇದು ಕೆಳಗೆ ಸೈಡ್ ಬೆಳೆಯೋಂಥದ್ದು ಇದು.
ಇದು ಹೂ ಬಂದವಲ್ಲ, ಈ ಕೆಳಗೆ ಬರ್ತದ, ಇಲ್ಲಿ ಮೇಲೆ ಬರೋಂಥದ್ದು, ಮೇಲೆ ಬರ್ತದೆ ಮೆಣ್ಸಿನ್ಕಾಯಿ. ಸೊ ನೋಡಿರಿ ಈ ಥರ ಮೇಲೆ ಬರ್ತಾವೆ. ಇವು ಭಾಳ ಖಾರ, ಆಮೇಲೆ ಭಾಳ ಉದ್ದುದ್ದಾಗೋದಿಲ್ಲ ಇವು ನೋಡೋಕೆ, ಸ್ವಲ್ಪ ಸಣ್ಣನೇ ಇರ್ತಾವೆ. ಅದೇ ರೀತಿ ನಾನಿಲ್ಲಿ ಬೆಂಡೆಕಾಯಿ ಬೀಜ ಹಾಕೀನಿ. ಬೆಂಡೆಕಾಯಿನ ನೋಡ್ಬೋದು ನೀವು, ಗಿಡಗಳಿಗೆ ಒಂದು ಸ್ವಲ್ಪ ಎಲೆ ಮುದುಡಿ ಆಗುವಂಥ ಒಂದು ಇದು ಇದು ಬಂದಿತ್ತು, ಅದಕ್ಕೆಲ್ಲ ಆಯಿಲ್ ಹಾಕೀನಿ ನಾನು. ಸೊ ಅದೆಲ್ಲ ಕಮ್ಮಿ ಆಗೈತಿ ಈಗ. ಸೊ ಇಲ್ಲಿ ಸಾಕಷ್ಟು ಮೆಣ್ಸಿನ್ಕಾಯಿ ಗಿಡಗಳನ್ನು ನಾನು ಬಳಸೀನಿ. ಸೊ ಇದ್ರನಾಗ ಒಂದು ಸಣ್ಣ ಸಣ್ಣದು ಕಾಯಿನೂ ಬಂದ ತೋರಿಸ್ಬಿಡ್ತೀನಿ ನಿಮ್ಗೆ. ಎಷ್ಟು ಚಂದ ಕಾಣಕತ್ತಿದ್ವು ಅಂದ್ರೆ ಒಂದು ಎಂಟತ್ತು ಗಿಡ ಆದರೆ ಎಲ್ಲ ಗಿಡದಾಗಿನ ಮೂರು ನಾಲ್ಕು ಮೂರು ನಾಲ್ಕು ಅಂದರು ನಿಮ್ಗೆ ಆರಾಮಾಗಿ ಒಂದು ಸತಿ ಆಗುವಷ್ಟು ಬೆಂಡೆಕಾಯಿಗಳು ನೀವು ಆರಾಮಾಗಿ ತೊಗೋಬೋದು. ಇವನ್ನ ನೀವು ಬಲ್ತಿರೋ ಬೆಂಡೆಕಾಯಿ ನಿಮ್ಗೆ ಬಂದಿತ್ತು ಅಂದ್ರೆ, ಅಥವಾ ನೀವು ತರಕಾರಿ ತರಕ್ಕೆ ಹೋದಾಗ ಒಂದು ಆರಿಸ್ಕೊಂಡು ತೊಗೊಂಡ್ಬಂದು ಅವು ಬೀಜ ಹಾಕಿದ್ರು ಬರ್ತಾವೆ. ಇಲ್ಲಾಂದ್ರೆ ನೀವು ಬೆಂಡೆಕಾಯ್ದು ಸೀಡ್ಸನ್ನು ಕಲೆಕ್ಟ್ ಮಾಡ್ಕೋಬೋದು. ಇನ್ನು ಮೆಣ್ಸಿನ್ಕಾಯಿ ಅಂತೂ ನಾವು ಮನೆಗೆ ತಂದೇ ತರ್ತೀವಿ. ಆ ಮೆಣ್ಸಿನ್ಕಾಯಿ ಇದು ಹಣ್ಣಾಗಿರೋಂಥ ಮೆಣ್ಸಿನ್ಕಾಯಿನ ಸ್ವಲ್ಪ ಒಣಗಿಸ್ಬಿಟ್ಟು ಅವು ಬೀಜಗಳನ್ನ ತೆಗೆದು ಹಾಕಿದ್ರೆ ಹಿಂಗೆ ಆರಾಮಾಗಿ ಗಿಡ ಮಾಡ್ಕೋಬೋದು ನೋಡಿರಿ, ರೂಪಾಯಿ ಖರ್ಚಿಲ್ಲಾರ್ದೆ. ಇದು ನಾನು ಹಾಗೆ ಮಾಡೀನಿ. ಇವು ನಾನು ಬೆಂಗಳೂರಿಂದ ತೊಗೊಂಬಂದಿದ್ದೆ ಮೆಣ್ಸಿನ್ಕಾಯಿ ಹಣ್ಣಾಗಿದ್ದು, ಅವ್ನ ಸ್ವಲ್ಪ ಬಿಸಿಲಿಗಿಟ್ಟು ಅದರದ್ದೆಲ್ಲ ಬೀಜಗಳನ್ನ ನಾನು ಹಾಕಿ ಸಸಿ ಮಾಡಿಕೊಂಡು ಆಮೇಲೆ ನಾನು ಎಲ್ಲ ಕಡೆ ಒಂದು ತೆಗೆದು ಹಾಕೀನಿ. ಸೊ ಭಾಳ ಸಣ್ಣ ಸಣ್ಣ ಪಾಟ್ನಾಗ, ವೇಸ್ಟ್ ಬ್ಯಾಗ್ನಾಗ, ಹಿಟ್ಟಿನ ಪ್ಯಾಕೆಟ್ನಾಗ, ಸೊ ದೋಸೆ ಇಡ್ಲಿ ಪ್ಯಾಕೆಟ್ಸು, ಏ ಅವು ಹಿಟ್ಟಿನ ಪ್ಯಾಕೆಟ್ಸ್ ಬರ್ತಾವಲ್ಲ ಅಂಥದ್ರಾಗ ಎಲ್ಲನೂ ನೀವು ಆರಾಮಾಗಿ ಬಳಸ್ಕೋಬೋದು. ಸೊ ನೋಡಿರಿ, ನಾನು ಸಣ್ಣ ಸಣ್ಣದು ಪಾಟ್ಗಳ್ನಾಗ ಬಳಸಿನಲ್ಲ, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಅಷ್ಟೇ ನಾವು ಮಣ್ಣನ್ನು ಹಿತವಾಗಿ ಸ್ವಲ್ಪ ಫಲವತ್ತಾದ ಮಣ್ಣನ್ನು ಯೂಸ್ ಮಾಡಬೇಕು. ಇದು ಒಂದು ಡಬ್ಬ, ಪೇಂಟ್ ಡಬ್ಬ ಇದು. ಸೊ ಅಂಥದ್ರಾಗೂ ನಾನು ಬಳಸೀನಿ. ಇದು ಮೀಡಿಯಮ್ ಸೈಜ್ ಅದ, ಭಾಳ ದೊಡ್ಡದು ಇಲ್ಲ ಸಣ್ಣದು ಇಲ್ಲ ಅದು. ಸೊ ಇವೆಲ್ಲ ಪಾಲಿಥೀನ್ ಬ್ಯಾಗ್ನಾಗ ಅದಾವೆ, ಉಳ್ದಿವೆಲ್ಲ ಈ ಕಡೆ ಇದ್ದೀವು. ಅದ್ರ ಜೊತೆಗೆ ನೋಡಿರಿ ಟೊಮಟೊ ಹಣ್ಣು ನಾವು ಮನೆಗೆ ಯೂಸ್ ಮಾಡ್ತೀವಿ. ಟೊಮಟೊ ಹಣ್ಣನ್ನು ರಸನೂ ಕೂಡ ನೀವು ಕೆಟ್ಟೋಗಿತ್ತಂದ್ರೂ ಪರವಾಗಿಲ್ಲ ಬಿಸಾಕ್ತೀವಿ ಅನ್ನೋದು ತೊಗೊಂಡು ನಿಮ್ಮ ಮಣ್ಣಾಗ ಒಂದು ಸ್ವಲ್ಪ ರಸ ಹಿಂಡಿದ್ರಂದ್ರೆ ಅದ್ರದ್ದು ಬೀಜದಿಂದ ಗಿಡಗಳು ಬರ್ತಾವೆ. ಸೊ ಆ ಗಿಡಗಳನ್ನು ನಾವು ನಾಟಿ ಮಾಡಿಕೊಂಡು ನಾವು ಮತ್ತೆ ಬೇರೆ ಕಡೆ ಶಿಫ್ಟ್ ಮಾಡಿದಾಗ ಅದರಿಂದ ಟೊಮಟೊ ಹಣ್ಣು ಬರ್ತಾವೆ. ಸೊ ಹೀಗೆ ನಾನು ಟೊಮಟೊ ಹಣ್ಣು ಗಿಡನೂ ಒಂದು ಬೀಜನೂ ತೊಗೊಂಡು ಬಂದಿಲ್ಲ. ಸೊ ಎಲ್ಲ ನಾಟಿ ಟೊಮಟೊ ಏನಾರು ಸಿಕ್ಕು ಅಂದರೆ ಸೊ ಅದ್ರದ್ದು ಒಂದು ಸ್ವಲ್ಪ ರಸ ತೆಗೆದು ನಾನು ಗಿಡ ಪ್ಲ್ಯಾಂಟ್ ಮಾಡ್ಕೋತೀನಿ. ಅದರ್ಲಿಂತನೇ ಸಾಕಷ್ಟು ಟೊಮಟೊಗಳು ಬರ್ತಾವೆ. ನಂದು ಒಂದು ವೀಡಿಯೋನಾಗ ನೀವು ನೋಡ್ಬೋದು, ಸಾಕಷ್ಟು ಟೊಮಟೊಗಳು ಇದ್ವು. ಈಗ ಸದ್ಯಕ್ಕೆ ಟೊಮಟೊ ಗಿಡ ಎಲ್ಲ ಸೀಸನ್ ಮುಗ್ದಿದ್ವು ಅಂದರೆ ಒಂದು ಸತಿ ಆಗೋದ್ಮೇಲೆ ಟೊಮಟೊ ಗಿಡ ನಾವು ಫ್ರೆಶ್ಶಾಗಿ ಹಾಕೋಬೇಕಾಗುತ್ತೆ. ಹಾಗಾಗಿ ನಾವು ತೆಗೆದು ಬಿಸಾಕೀನಿ. ಈಗ ಮತ್ತೆ ಒಂದು ಸ್ವಲ್ಪ ಟೊಮಟೊ ಗಿಡನ ಬಳಸಕತ್ತೀನಿ ನಾನು, ಸಣ್ಣ ಸಣ್ಣವು. ಸೊ ಅಲ್ಲೊಂದು ಇಲ್ಲೊಂದು ತಾನಾಗಿ ಎದ್ದಿರ್ತಾವಲ್ಲ, ಅದನ್ನು ಹಾಗೆ ಬಿಟ್ಟೀನಿ. ಇಲ್ಲಾಂದ್ರೆ ಅವ್ನ ತಂದು ನಾನು ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ. ಸದ್ಯಕ್ಕೆ ಈಗ ಒಂದು ಸ್ವಲ್ಪ ಸ್ವಲ್ಪ ಅದಾವು. ಆಮ್ಯಾಗ ಅದ್ರ ಜೊತೆಗೆ ಇನ್ನು ಬದ್ನೆಕಾಯಿನೂ ಅಷ್ಟೇ ನೀವು ಆರಾಮಾಗಿ ಬಳಸ್ಕೋಬೋದು ಪಾಟ್ನಾಗ ಮತ್ತು ಮನ್ಯಾಗನೇ. ಅದಲ್ಲದೆ ನೋಡಿರಿ ಇನ್ನು ಮೆಂತ್ಯ ಪಲ್ಯ, ಕೊತ್ತಂಬರಿ ಇವುಗಳ ಬಗ್ಗೆ ನಾನು ನಿಮ್ಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಅದನ್ನು ಅಷ್ಟೇ ನೀವು ಆರಾಮಾಗಿ ಮನೆಗಿರೋ ಅಂಥ ಬೀಜಗಳನ್ನೇ ಬಳಸ್ಕೋಬೋದು. ಆಮೇಲೆ ಈ ಬದನೆಕಾಯಿನೂ ಅಷ್ಟೇ, ನಾವು ಬಲ್ತಿರೋ ಬದನೆಕಾಯಿ, ಕ್ಯಾಪ್ಸಿಕಮ್ ಏನಾದ್ರು ತರ್ತೀವಲ್ಲ, ಬೀಜ ಬಲ್ತಿದ್ವು ಅನ್ಸಿದ್ವು ಅಂದ್ರೆ ಅವನ್ನ ಒಂದು ಸತಿ ಹಾಕಿ ಟ್ರೈ ಮಾಡಿ ನೋಡಿರಿ. ಒಂದು Ten to twenty percent chance ಇರ್ತದೆ ಅವು ಬೆಳೆಯುವಂಥದ್ದು. ಸೊ ಇಂಥವು ಯೂಸ್ ಮಾಡಿಕೊಂಡು ನೀವು ಆರಾಮಾಗಿ ಬಳಸ್ಕೋಬೋದು. ಆಮೇಲೆ ಇಲ್ಲ ಅಂತಂದ್ರೆ ಒಂದು ಹತ್ತು ಹದಿನೈದು ರೂಪಾಯಿ ಕೊಟ್ಟರೆ ಇವತ್ತು ನಾಳೆಗೆ ಸ್ವಲ್ಪ ಸಣ್ಣ ಸಣ್ಣ ಪ್ಯಾಕೆಟ್ಸ್ ಎಲ್ಲ ಸಿಗ್ಲಿಕತ್ತಾವು. ಸೊ ಅದನ್ನು ತಂದು ನೀವು ಗಿಡಗಳನ್ನು ಹಾಕೋಬೋದು. ಸೊ ಅದ್ರ ಜೊತೆಗೆ ನೋಡಿರಿ, ಈ ಬದನೆಕಾಯ್ದು ಒಂದು ಮೂರ್ನಾಲ್ಕು ಗಿಡ ಆದರೂ ಪರವಾಗಿಲ್ಲ, ಆರಾಮಾಗಿ ಒಂದು ಹೊತ್ತಿಗೆ ಆಗೋಷ್ಟು ಬದನೆಕಾಯಿ ನಿಮ್ಗೆ ಬರ್ತಾವೆ. ಇನ್ನು ಇದು ಅವರೆಕಾಯಿ, ಚೌಳಂಬ್ರಕಾಯಿ ಅಂತಾರೆ, ಅವರೆಕಾಯಿ ಅಂತಾರೆ. ಈ ಅವರೆಕಾಯಿ ಏನದಲ್ಲ, ಇದೂ ನಾನು ಮಾರ್ಕೆಟಿಂದ ತಂದಿದ್ದೆ. ಅದ್ರಾಗ ರೆಡ್ ಕಲರ್ ಆಗಿರ್ತಾವೆ ನೋಡಿರಿ, ಸ್ವಲ್ಪ ಒಣಗಿರ್ತಾವಲ್ಲ ಅಂಥವನ್ನ ಸುಮ್ಮನೆ ಒಂದು ಸತಿ ಹಾಕಿ ಟ್ರೈ ಮಾಡಿದ್ದೆ. ಆವಾಗ ಅದರಿಂದ ಗಿಡ ಬಂದಿತ್ತು. ಸೊ ಅದೇ ಗಿಡ ಕಂಟಿನ್ಯೂ ಆಗಿ ನಾನು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬಳಸ್ಲಾಕತ್ತೀನಿ ಹಾಗೆ. ಸೊ ಈ ರೀತಿ ನೋಡಿರಿ, ಇದು ಚೌಳಿಕಾಯಿ. ಚೌಳಿಕಾಯಿನೂ ಅಷ್ಟೇ ಬಲ್ತಿದ್ದು ಬೀಜ ಏನಾರು ಇದ್ವು ಅಂದ್ರೆ ಅದನ್ನು ನೀವು ಹಾಕಿ ಟ್ರೈ ಮಾಡಿ ನೋಡಿರಿ, ಅದರಿಂದನೂ ಗಿಡಗಳು ಬರ್ತಾವೆ. ಸೊ ಹಿಂಗೆ ಸಣ್ಣ ಸಣ್ಣದು ಹಿಂಗೆ ನೋಡಿರಿ, ಮನೆಗೆ ಎಷ್ಟು ಬೇಕು ಮೆಣ್ಸಿನ್ಕಾಯಿ ದಿನ ಒಂದು ಹತ್ತು ಮೆಣ್ಸಿನ್ಕಾಯಿ ಆದ್ರೆ ಸಾಕು ನಮಗೆ ಒಂದು ಸತ್ ಒಂದು ಹೊತ್ತಿನ ಪಲ್ಯ ಮಾಡೋಕೆ. ಸೊ ಈ ರೀತಿ ಫ್ರೆಶ್ ಆಗಿ ನಾವು ಕಡ್ಕೊಂಡು ಇಲ್ಲಿಂದನೇ ತೊಗೊಂಡು ಹಾಕೋಬಹುದು. ಸೊ ಇಲ್ಲೆಲ್ಲ ಬದ್ನೆಕಾಯಿ ಗಿಡಗಳನ್ನ ಹಾಕ್ಕೊಂಡು ನಾನು. ಇವು ಹಳೆ ಬದ್ನೆಕಾಯಿ ಗಿಡಗಳೇ ಒಂದು ಬೀಜಕ್ಕೆ ಬಿಟ್ಟು ನಾನು ಇನ್ನು ಕಟ್ ಮಾಡಿ ಕಟ್ ಮಾಡಿ ಇದನ್ನು ಇನ್ನೂ ಸ್ವಲ್ಪ ದಿನ ಇರಲಿ ಅಂತ ಹಾಕ್ಕೊಂಡಿನಿ. ಇದು ನೋಡಿರಿ ಸಣ್ಣದು ಮೆಣ್ಸಿನ್ಕಾಯಿ ಗಿಡ, ಇದು ಕೆಳಗೆ ಎಷ್ಟು ಉದ್ದುದ್ದು ಬಂದವು ನೋಡಿರಿ. ಇದು ಇದು ಸಣ್ಣ ಇದು ವೇಸ್ಟು ಪಾಲಿ ಬ್ಯಾಗ್ನಾಗ ಹಾಕಿ ನಾನು, ಹಿಟ್ಟಿನ ಪ್ಯಾಕೆಟ್ ಅದ ಅದು. ಆಮೇಲೆ ಇಲ್ಲಿ ಸಣ್ಣ ಸಣ್ಣ ಬ್ಯಾಗ್ನು ರೆಡಿ ಮಾಡಿ ಇಟ್ಟೀನಿ ನೋಡಿರಿ ಇವನ್ನೆಲ್ಲ. ಇದ್ರಾಗೂ ನಾನು ನೆಕ್ಸ್ಟ್ ಇದೇ ಥರ ಗಿಡ ಹಾಕಬೇಕಂತ. ಇನ್ನು ಇಲ್ಲಿ ಟೊಮೆಟೊ ಗಿಡ ತೋರಿಸ್ತೀನಿ ನಾನು, ಎಷ್ಟು ಫ್ರೆಶ್ ಆಗಿ ಬೆಳಕತ್ತದ ಅಂತ. ಇಲ್ಲೊಂದು ಸ್ವಲ್ಪ ಬೆಂಡೆಕಾಯಿದು ಬೀಜದ ಗಿಡಗಳನ್ನು ತಂದು ಹಾಕೀನಿ. ಸೊ ಇನ್ನೂ ಬೆಳೀಲಿಕತ್ತಾವ, ಈಗ ಸಣ್ಣ ಅದಾವ. ಆಮೇಲೆ ಇಲ್ಲಿ ನೋಡ್ರಿ, ಇದು ಟೊಮೆಟೊ ಗಿಡ ಅದ, ಎಷ್ಟು ಫ್ರೆಶ್ ಆಗದ ನೋಡ್ರಿ. ಸೊ ಹೊಸ ಚಿಗುರು ಬಂದತ್ತ ತಳಗ್ಲಿಂತಾನೆ ಇದಕ್ಕೆ ಹಳೆಯ ಗಿಡಕ್ಕೆ. ಸೊ ಅದು ಅಲ್ಲಿಂದ ಹೂವು ಬಂದವು ಅಂದ್ರೆ ಅದಕ್ಕೂ ಸಾಕಷ್ಟು ಕಾಯಿ ಆಗ್ತಾವೆ. ಅಲ್ಲೆಲ್ಲ ಆಗಕ್ಕಾಗತ್ತೆ ನೋಡ್ರಿ. ಅವನು ಅಷ್ಟೇ ನಾನು ಒಂದು ಹಕ್ಕಿದು ಚೀಲ ಇರ್ತದೆ, ಖಾಲಿ ಚೀಲನಾಗ ಹಾಕೀನಿ. ಕೆಳಗೆಲ್ಲ ಎಲೆ ಉದ್ರಿದಲ್ಲಿ ಕಸ ಎಲ್ಲ ಹಾಕಿ ಮ್ಯಾಲೆ ಸ್ವಲ್ಪ ಮಣ್ಣು ಹಾಕಿ ನಾನು ಅದು ಬೆಳೆಸ್ಕೊಂಡಿನಿ. ಸೊ ಕೆಳಗೆ ಗೊಬ್ಬರನೂ ಆಗ್ಲಿ ಆಗ್ತಿರ್ತದೆ, ಮ್ಯಾಲೆ ನಮ್ಮ ಗಿಡನೂ ರೆಡಿ ಆಗುತ್ತೆ, ಟೊಮಾಟೋನು ನಮಗೆ ಕೊಡುತ್ತೆ. ಸೊ ಹಾಗೆ ನಾನು ನಿಮಗೆ ಇಲ್ಲಿ ಇನ್ನೊಂದು ಸ್ವಲ್ಪ ತೋರಿಸ್ತೀನಿ ಫ್ರೆಂಡ್ಸ. ಇನ್ನೊಂದಿಷ್ಟು ನಾನು ಇಲ್ಲಿ ಮೇನ್ ತರಕಾರಿ ಇವತ್ತು ಹಾರ್ವೆಸ್ಟ್ ನಾ ಏನು ಮಾಡಕತ್ತೀನಿ ಅಂತ ತೋರಿಸ್ತೀನಿ. ಅದ್ರ ಜೊತೆಗೆ ಇಲ್ಲೊಂದು ನಿಮ್ಗೆ ತೋರಿಸ್ತೀನಿ, ಇದು ಹಾಗಲಕಾಯಿ ಬಳ್ಳಿ. ಇದ್ರಾಗೂ ನೋಡ್ಬೇಕು ನೀವು ಎಷ್ಟು ಚಂದ ಹಾಗಲಕಾಯಿ ಆಗ್ಯಾವಂತ. ಇದು ಜವಾರಿ ಹಾಗಲಕಾಯಿ, ಇಷ್ಟೇ ಆಗ್ತಾವೆ, ಇವು ಉದ್ದುದ್ದು ಆಗಂಗಿಲ್ಲ. ಸೊ ಇದೂ ಅಷ್ಟೇ ತಂದಿದ್ದು ಹಾಗಲಕಾಯಿ ಒಳಗೆ ಬೀಜ ರೆಡ್ ಆಗಿತ್ತಲ್ಲ, ಅದನ್ನೇ ತಂದು ಬೀಜನ ನಾನಿಲ್ಲಿ ಹಾಕೀನಿ. ಅದರಿಂದನೇ ಸಾಕಷ್ಟು ಗಿಡಗಳು ಬಂದವ. ಸೊ ಇಂಥ ಗಿಡಗಳು ಒಂದು ಐದಾರು ಗಿಡಗಳು ನನ್ನ ಕಡೆ ರೆಡಿ ಆಗ್ಯಾವ. ಸೊ ಇದಕ್ಕೆ ಸದ್ಯಕ್ಕೆ ನಾನು ಜಾಗ ಅದ ಅಂಥೇಳಿ ನಾನು ಬೆಳ್ಸಕತ್ತೀನಿ, ಇಲ್ಲಾಂದ್ರೆ ಒಂದೇ ಗಿಡ ಇಟ್ಕೋತೀನಿ ನಾನು. ಇದನ್ನು ವೇಸ್ಟ್ ಟಬ್ಬು ಟಬ್ ತುಂಬ ಬರೀ ನನ್ನ ಗಾರ್ಡನಿನ ಕಸನೇ ಹಾಕೀನಿ. ಸೊ ಅದ್ರಾಗೆ ಬೆಳೀಲಿಕತ್ತದ. ಸೊ ಇದು ನೋಡ್ತೀನಿ, ತಗೋಲೇ ಬೇಡ ಅಂತ ವಿಚಾರ ಮಾಡಕತ್ತೀನಿ. ಲಾಸ್ಟಿಗೆ ಹಾರ್ವೆಸ್ಟ್ ಮಾಡ್ತೀನಿ. ಅಲ್ಲೊಂದು ಎರಡು ಆಗ್ಯಾವ, ಅದ್ರ ಪರಿಸ್ಥಿತಿ ನೋಡ್ತೀನಿ. ಅವು ಕಡಿಯಪ್ಲೆ ಇದ್ವು ಅಂದ್ರೆ ಇವನು ಕಡ್ಕೊಂಡು ಹೋಗ್ತೀನಿ, ಒನ್ ಟೈಮಿಂದ ಆಗ್ತಾವೆ ಇವು.
ಸೊ ಇಲ್ಲೊಂದೆರಡು ಟೊಮೆಟೊ ಗಿಡ ಅದಾವ. ಅದಲ್ಲದೆ ಫ್ರೆಂಡ್ಸ್ ನಿಮಗೆ ಇಲ್ಲಿಂದ ತೋರಿಸ್ತೀನಿ ಹಾಗಲಕಾಯಿ ಬೆಳ್ಳಿದಾಗಿಂದ ಇಲ್ಲಿನೂ. ಸೊ ಇದು ವೈಟ್ ವೈಟ್ ಆಗ್ಲಿಕ್ಕತ್ತವ. ಸೊ ಇದನ್ನು ತೆಕ್ಕೊಂಬಿಡ್ತೀನಿ, ಇಲ್ಲಾಂದರೆ ಇದು ಹಣ್ಣಾಗ್ಬಿಡ್ತದೆ ಇಲ್ಲೇ ಬಿಟ್ಟರೆ. ಇದು ನೋಡಿರಿ, ಅಲ್ಲಿ ಸೇಮ್ ಬೀಜನೇ, ಒಂದೇ ಗಿಡ ಕಾಯಿ ಬೀಜ ಇವೆಲ್ಲ ಒಂದೇ ವೆರೈಟಿದು. ಸೊ ನೋಡಿರಿ, ಇಂಥ ಒಂದು ಎಂಟತ್ತು ಆದವು ಅಂದ್ರೂ ಒಂದು ಟೈಮಿನ ಪಲ್ಯ ನಮಗೆ ಆಗ್ಬಿಡುತ್ತೆ. ಸೊ ಫ್ರೆಶ್ ಗಾರ್ಡನ್ನಾಗಿಂದು ನಮ್ಮ ನಾವೇ ಕೈಯಾರ ಬೆಳೆ ಬೆಳೆದಿರತಕ್ಕಂಥ ತರಕಾರಿ ಅಂದರೆ ಎಷ್ಟು ಇಷ್ಟ ಇರ್ತದೆ ಹೇಳ್ರಿ, ಯಾರಿಗೆ ಇಷ್ಟ ಇರಲ್ಲ ಅದನ್ನು ಮಾಡೋಕೆ. ಸೊ ಅವನು ಕಡ್ಕೊಂಬಿಡ್ತೀನಿ ನಾನು. ಆಮೇಲೆ ಇಲ್ಲಿ ನಿಮ್ಗೆ ಇನ್ನೊಂದು ನಾನು ತೋರಿಸ್ತೀನಿ. ಅತಿ ಹೆಚ್ಚು ಈಗ ನನ್ನ ಕಡೆ ಏನಾಗಿತ್ತಂದರೆ ಎಲ್ಲ ಕಡೆ ರಾಜಗಿರಿ ಸೊಪ್ಪಿನ ಬೀಜಗಳು ಬಿದ್ದಿದ್ವು. ಹಾಗಾಗಿ ರಾಜಗಿರಿ ಗಿಡಗಳು ಎಲ್ಲಿ ಬೇಕಲ್ಲಿ ನಾ ಬೆಳೆಯಕತ್ತಿದ್ವು. ಆಮೇಲೆ ಅವನು ಸೀಡ್ಸ್ ಆಗಕ್ಕೆ ರೆಡಿ ಆಗ್ಯಾವ. ಸೊ ಅದು ಹಾಳ ಹಾಳಾಗೋದಕ್ಕಿಂತ ಮೊದಲು ಅದನ್ನು ತಗೊಂಡು ಹೋಗ್ಬೇಕಂತ ಮಾಡೀನಿ. ಅದ್ರ ಜೊತೆಗೆ ಇದು ಗೋಳಿ ಪಲ್ಯ ಫ್ರೆಂಡ್ಸ್, ಇಲ್ಲದ ನಮ್ಮ ಇಲ್ಲೊಂದು ಹೂವು ತೋರಿಸ್ತೀನಿ ತಡ್ರಿ ನಿಮ್ಗೆ. ಸೊ ಇದು ಪಿಂಕ್ ನಾಗ ಸೇವಂತಿಗೆ ಹೂವು ನೋಡಿರಿ ಫ್ರೆಂಡ್ಸ್, ಇದು ಎಷ್ಟು ಚಂದ ಕಾಣಕತ್ತಿತ್ತಂದ್ರೆ ನಂಗೆ ಇದು ನೋಡಿದ ತಕ್ಷಣ ತಲೆಗೆ ಹಾಕೋಬೇಕು ಅನ್ಸಕತ್ತಿತ್ತು. ಸೊ ತೊಗೊಂಬಿಡ್ತೀನಿ ಇದಕ್ಕೆ, ನೋಡೋಣ ಏನು ಮಾಡೋಕ್ಕಾಗುತ್ತೆ ಅದು ಮಾಡೋಣ. ಎಷ್ಟು ಚಂದ ಅರಳಿತ್ತದು. ಸೊ ಫ್ರೆಂಡ್ಸ್, ಇಲ್ಲೆಲ್ಲ ಕನಕಾಂಬ್ರ ಹೂವಿನ ಗಿಡ ಅದಲ್ಲ, ಒಂದು ಸ್ವಲ್ಪ ಕನಕಾಂಬ್ರನೂ ತೊಗೊಂಬಿಡ್ತೀನಿ, ಇಲ್ಲಾಂದ್ರೆ ಉದುರ್ಲಿಕತ್ತಾವ ಕೆಳಗೆ, ಹಾರಿ ಕೆಳಗೆ ಹೋಗ್ಬಿಡ್ತಾವೆ ಇಲ್ಲಾಂದ್ರೆ ಅವು. ಸೊ ಇದ್ರ ಸೀಡ್ಸು ಕಲೆಕ್ಟ್ ಮಾಡೋಣ ಅಂದ್ಕೊಂಡೀನಿ, ನೋಡಮ್ಮ ಏನಾಗುತ್ತಂತ. ಸದ್ಯಕ್ಕೆ ಸೀಡ್ಸು ಭಾಳ ಆಗ್ಯಾವ ಇದಕ್ಕೆ. ಸೀಡ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆದವು ಅಂದ್ರೆ ಹೂವು ಕಮ್ಮಿ ಆಗ್ತಾವೆ, ಹಾಗಾಗಿ ಒಂದು ತೆಗಿಯೋದು ಭಾಳ ಅವಶ್ಯಕತೆ ಅದ. ಸೊ ಇದ್ರದ್ದು ಒಂದು ಕಂಪ್ಲೀಟ್ ವೀಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ. ಸದ್ಯಕ್ಕೆ ನಾನು ಹೂಗಳನ್ನು ಕಡ್ಕೋತೀನಿ ಸದ್ಯಕ್ಕೆ. ಸೊ ಇಲ್ಲೊಂದು ಸ್ವಲ್ಪ ಅದ ಹೂಗಳನ್ನು ಗಿಡಗಳದ್ದು. ಸೊ ಫ್ರೆಂಡ್ಸ್, ಇಲ್ಲದ ನೋಡ್ರಿ ನನ್ನ ರಾಜಗಿರಿ ಗಿಡಗಳು. ಸೊ ಇದನ್ನೆಲ್ಲ ತಕೊಂಬಿಡ್ತೀನಿ ನಾನು. ಭಾಳ ದೊಡ್ಡ ದೊಡ್ಡನು ಆಗ್ಯಾವ. ಆಮೇಲೆ ಅಂದ್ರೆ ಇದು ಬಿಟ್ಟರೆ ಬೀಜ ಮತ್ತೆ ಎಲ್ಲ ಕಡೆ ಉದುರು ಬಿಡ್ತಾವ. ಸೊ ಬೇರೆ ಗಿಡಗಳಿಗೆ ಇದು ಬೆಳೆಯಕ್ಕೆ ಬಿಡವಲ್ತು, ಹಾಗಾಗಿ ನಾನು ಇದನ್ನು ನಿಧಾನಕ್ಕೆ ತೊಗೊಂಬಿಡ್ತೀನಿ. ಆ್ಯಕ್ಚುಲಿ ಕತ್ರಿ ತೊಗೊಂಡು ಕಟ್ ಮಾಡ್ಕೋಬೇಕಂದ್ರೆ ಕಟ್ ಮಾಡ್ಕೊಂಡ್ರೆ ಕೆಳಗೇನು ಬಡ್ಡಿ ಉಳಿತದಲ್ಲ ಬೇರೆ ಸಮೇತ, ಅದು ಮತ್ತೆ ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಸದ್ಯಕ್ಕೆ ನನಗೆ ಇದೆಲ್ಲ ಗಾರ್ಡನಾಗಿಂದ ತೆಗೆಯೋದದ. ಸೊ ಬೇರೆ ಗಿಡಗಳು ಹಾಕ್ಕೊಂಡ್ರೆ ಆಯ್ತು ಅಂಥೇಳಿ ಹಾಗಾಗಿ ನಾನು ಅದು ಬೇರೆ ಸಮೇತ ತೆಗಿಯಕತ್ತೀನಿ. ಬೇರೆ ನೋಡಿರಿ ಭಾಳ ಆಳಕ್ಕೇನು ಹೋಗಿಲ್ಲ. ಸೊ ಸಣ್ಣ ಸಣ್ಣ ಪಾಟ್ನಾಗೂ ನೀವು ಆರಾಮಾಗಿ ಬಳಸ್ಬೋದು ಇದು. ಸದ್ಯಕ್ಕೆ ನಾನು ತೆಗಿಯಕತ್ತೀನಿ ಎಲ್ಲ ಬೇರೆ ಸಮೇತನೇ. ಇವು ತಾನಾಗಿ ಬೆಳೆದಿದ್ದು ಫ್ರೆಂಡ್ಸ್. ನಾನು ತರಕಾರಿ ತಂದು ಏನಾರು ತೊಳೆದಿರ್ತೀನಲ್ಲ, ಅದ್ರ ನೀರು ಹಾಕ್ತೀನಲ್ಲ, ಹಾಗಾಗಿ ಅದ್ರದ್ದು ತಾನಾಗಿಯೇ ಏನಾಗ್ತಾವೆ ಅಂತಂದ್ರೆ ಈ ಥರ ತನ್ನ ತಾನೇ ಇದು ಬೆಳೀತದೆ ನೋಡಿರಿ.
ಸೊ ಮಣ್ಣು ನೋಡ್ಬೋದು ನೀವು ಎಷ್ಟು ಹಿತವಾಗದ, ಎಲ್ಲೂ ಜಿಗಿಟ್ ಮಣ್ಣಿಲ್ಲ. ಆಲ್ ಆಲ್ಮೋಸ್ಟ್ ಮಣ್ಣನ್ನು ಯಾವ ರೀತಿ ಪ್ರಿಪೇರ್ ಮಾಡಬೇಕು ಅನ್ನೋದನ್ನು ಸ್ವಲ್ಪ ತಿಳ್ಕೊಂಡ್ರಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಂದು ಹಳೆ ವೀಡಿಯೋ ನೋಡಿದ್ರೆ ನಾನು ನಿಮ್ಗೆ ಒಂದೆರಡು ಸತಿ ತೋರಿಸ್ಕೊಟ್ಟಿನಿ ಅದ್ರದ್ದು. ಸೊ ಇದೆಲ್ಲ ಆಗೈತೆ. ಆಮೇಲೆ ಇಲ್ಲೊಂದು ಸ್ವಲ್ಪ ಅದ, ಇದನ್ನು ತಗೊಂಬಿಡ್ತೀನಿ ನೋಡಿರಿ. ಸಣ್ಣದು ದೊಡ್ಡದು ಎಲ್ಲನೂ ತಕ್ಕೊಂಡು ನಾನಿವತ್ತು ಇದು ಪೂರ್ತಿ ಖಾಲಿ ಮಾಡ್ಕೊಂಬಿಡ್ತೀನಿ, ಇನ್ನು ಜಾಗ ಇಲ್ಲ ನಾನು. ಸೊ ಇದು ಅಷ್ಟೇ ಫ್ರೆಶ್ ಆಗಿ ಇನ್ನು ಮುಂದೆ ನಾನು ಕೊತ್ತಂಬರಿ ಮೆಂತ್ಯ ಪಲ್ಯ ಬೆಳೆಸ್ತೀನಿ. ಈಗ ಚಳಿಗಾಲದಲ್ಲಿ ಭಾಳ ಚಂದ ಬೆಳಿತಾವೆ ಅವು. ಸೊ ಕಮ್ಮಿ ನೀರಿನಾಗ, ನೀರು ಇಲ್ದೇನೆ, ಹಾಗಾಗಿ ಈಗ ಅವನ್ನ ಬಳಸ್ ಬೆಳ್ಸಕ್ಕೆ ನಾನು ರೆಡಿ ಮಾಡಾಕತ್ತೀನಿ. ಸೊ ಅದ್ರದ್ದು ವೀಡಿಯೋನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ನಾನು. ಸೊ ನೋಡ್ಬೋದು ನೀವು, ಎಲ್ಲೂ ಮಣ್ಣು ಅಂಟ್ಕೊಳ್ಳೋವಲ್ದು, ಹಂಗೆ ಬಿಡಿಸ್ಕೊಂಡು ಬರಕತ್ತದ ಅದು. ಸೊ ಇದು ಒಳ್ಳೆ ಮಣ್ಣಿನ ಲಕ್ಷಣ ಫ್ರೆಂಡ್ಸ್. ಇದು ಭಾಳ ಜಿಗಿಟ್ ಮಣ್ಣಾಗಿದ್ದರೆ ಇಷ್ಟು ಸಲೀಸಾಗಿ ಬರೋದಿಲ್ಲ. ಸೊ ಜಿಗಿಟ್ ಮಣ್ಣಿನಾಗಿತ್ತಂದರೆ ಸ್ವಲ್ಪ ಗಿಡ ಬೆಳೆಯೋದು ಕಷ್ಟ. ಸೊ ಎಲ್ಲನೂ ಒಂದು ಸತಿ ತೋರಿಸ್ಬಿಡ್ತೀನಿ ನಿಮ್ಗೆ. ಸೊ ಇಲ್ಲೆಲ್ಲ ಸೇವಂತಿಗೆ, ಸಾರಿ, ಚೆಂಡು ಹೂವಿನ ಗಿಡಗಳು, ಅದನ್ನು ನಾನು ಹಾರ್ವೆಸ್ಟ್ ಮಾಡ್ತಾ ಇದು ಪಿಂಚ್ ಮಾಡಿ ಪಿಂಚ್ ಮಾಡಿ ಎಲ್ಲನೂ ರಿಪೋರ್ಟ್ ಮಾಡೀನಿ. ಸೊ ಅದ್ರದ್ದು ಹೂ ಬಂದಾಗ ಭಾಳ ಚಂದ ಕಾಣಿಸುತ್ತೆ. ಸೊ ನೋಡಿರಿ, ಟೋಟಲಾಗಿ ನಾನು ಇಷ್ಟು ಎಲ್ಲ ಕಡೆದು ತೆಕ್ಕೊಂಡು ಬಂದೀನಿ ಇಷ್ಟಿಷ್ಟನ್ನು. ಸೊ ಇದು ಒಂದು ಸೂಡ್ನಷ್ಟು ಬಂದತ್ತು ನನಗೆ. ಸೊ ನೋಡಿರಿ, ದೂರಿಂದ ತೋರಿಸ್ತೀನಿ ನಿಮ್ಗೆ. ಸೊ ಇಷ್ಟನ್ನು ನಾನು ತೆಗ್ದೀನಿ. ಅದ್ರ ಜೊತೆ ಈಗ ಹಾಗಲಕಾಯಿನೂ ತೆಕ್ಕೊಂಡು ಬಂದೀನಿ. ಆಮೇಲೆ ಇದು ಗೋಳಿ ಪಲ್ಯ ಅಂತ, ಇದು ನಮ್ಮ ಕಡೆ ಪಲ್ಯ ಮಾಡ್ತಾರೆ, ಭಾಳ ನೈಸ್ ಆಗುತ್ತೆ ಇದು. ಸೊ ಇದನ್ನು ನಾನು ಹಾರ್ವೆಸ್ಟ್ ಮಾಡೀನಿ. ಇದನ್ನು ಬೆಳೆದಿತ್ತು ನಂದು ಇದ್ರಾಗ ಎಲ್ಲ ಪಾಟ್ನಾಗ ಇಷ್ಟಿಷ್ಟಾಗಿತ್ತು. ಸೊ ಇದನ್ನು ಒಂದಿಷ್ಟು ತೆಕ್ಕೊಂಡಿನಿ ನಾನು. ಆಮೇಲೆ ಇದು ಎಲ್ಲ ಹಾಗಲಕಾಯಿನೂ ಕ ತೆಕ್ಕೊಂಡು ಬಂದೆ. ಮೆಣಸಿನ್ಕಾಯಿ, ಬದ್ನೆಕಾಯಿ, ಟೊಮೆಟೊ ಅಂತ ಸಾರಿಗೆ ಆಗುತ್ತೆ. ಸೊ ಇಷ್ಟೆಲ್ಲ ಹೂವು ನಾನು ತೆಕ್ಕೊಂಡು ಅದ್ರ ಜೊತೆಗೆ ಇದು ಮರಗ ನೋಡಿರಿ ಫ್ರೆಂಡ್ಸ್, ಇದು ನಿಮ್ಗೆ ತೋರಿಸ್ತೀನಿ ನೋಡಿರಿ. ಸೊ ಇದು ಮರ್ಗ, ಇದು ಸ್ಮೆಲ್ ಬರೋಂಥದ್ದು. ಒಂದು ನಿಮಿಷ, ಇಲ್ಲೇನೋ ಸಿಕ್ಕಾಕೊಂಡ ಫ್ರೆಂಡ್ಸ್, ಒಂದೇ ನಿಮಿಷ. ಸೊ ಕನಕಾಂಬ್ರಿ ಹೂವು, ಮಲ್ಲಿಗೆ ಹೂವು ಜೊತೆಗೆ ಇದು ಈ ಮರ್ಗವನ್ನು ಸೇರಿಸಿ ನಾವು ಕಟ್ಟಿದ್ರೆ ಹೂವು ವಾಸನೆಯೂ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಇದು. ಸೊ ಇದು ಅವಾಗವಾಗ ನಾ ಪಿಂಚ್ ಮಾಡಿ ತೊಗೋತಿರ್ತೀನಿ, ಅದರಿಂದ ಗಿಡನೂ ಚಲೋ ಬೆಳೀತದೆ ಅಂಥೇಳಿ. ಸೊ ಇದೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮುಂದಿನ ವೀಡಿಯೋನಾಗ ಮತ್ತೆ ಸಿಗ್ತೀನಿ ನಿಮ್ಗೆ. ಬಾಯ್.